ಹಾಯ್ ಫ್ರೆಂಡ್ಸ್, ಇದು ಮೊನ್ನೆ ಬುಧವಾರ ಚಿಂತಾಮಣಿಗೆ ಹೋಗಿದ್ದ ದಿವಸದ ವಿಡಿಯೋ ಆಗಿರುತ್ತೆ. ನೋಡಿ, ಮಳೆ ಅವಾಂತರ ಫ್ರೆಂಡ್ಸ್. ಮಧ್ಯಾಹ್ನ ಒಂದು 12:30, 12:45 ಆಗಿರುತ್ತೆ. ಆ ಟೈಮಲ್ಲಿ ಫುಲ್ ಮಳೆ ಅಂದರೆ ಮಳೆ. ಇಲ್ಲಿ ಫುಲ್ ಅಲ್ಲಿ ಬ್ರಿಡ್ಜ್ ಕೆಳಗಡೆ ನೀರು ತುಂಬ್ಕೊಂಡ್ಬಿಟ್ಟು ಗಾಡಿಗಳು ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಗಾಡಿಯಲ್ಲಿ ನಾವು ಚಿಂತಾಮಣಿಗೆ ಹೋಗಿದ್ವಿ ಕಾಲೇಜ್ ಹತ್ರ. ಬರಬೇಕಾದ್ರೆ ಅದು ನೀರು ಫುಲ್ ಹೋಗ್ಬಿಟ್ಟು ಸೈಲೆನ್ಸರ್ ಒಳಗಡೆ ಗಾಡಿ ಆನ್ ಆಗಲಿಲ್ಲ. ಸೈಡ್ಗೆ ಹಾಕ್ಕೊಂಡು ಅಲ್ಲಿ ರಿಪೇರಿ ಮಾಡ್ಸೋಕ್ಕೆ ತುಂಬ ನೋಡಿದ್ವಿ, ಯಾರೂ ಸಿಗಲಿಲ್ಲ ಅನಿಸುತ್ತೆ ರಿಪೇರಿ ಮಾಡೋರು. ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಆ ಕಡೆಯಿಂದ ಬರಬೇಕಾದ್ರೆ ನೋಡಿ, ಇವರು ರಾಜಣ್ಣ ಅಂತ ಬರಬೇಕಾದ್ರೆ ಇವ್ರು ನೋಡಿಬಿಟ್ಟು ನಿಲ್ಲಿಸಿದ್ರು. ಈ ತುಂಬ ವರ್ಷಗಳೇ ಆಗಿತ್ತು ಇವ್ರನ್ನ ನೋಡಿ, ಸುಮಾರು ಒಂದು ನಮ್ಮ ಮದುವೆ ಟೈಮಲ್ಲೇನೋ ನೋಡಿದ್ದಿದ್ದು. ನಮ್ಮ ಮನೆಯವ್ರಿಗೆ ತುಂಬ ಫ್ರೆಂಡ್ ಇವರು. ನೋಡಿಬಿಟ್ಟು ನಿಲ್ಲಿಸಿದ್ರು. ಯಾಕೆ ಏನಾಯಿತು ಅಂತ ಕೇಳಿದ್ರು. ಈ ಥರ ಗಾಡಿ ಇದಾಗಿದೆ ಅಂತ ಹೇಳಿದ್ದಕ್ಕೆ ಮತ್ತೆ ಚಿಂತಾಮಣಿಗೆ ಹೋಗಿ ಕಾರಲ್ಲಿ ಅವ್ರನ್ನ ಕರ್ಕೊಂಬಂದು ಮೆಕ್ಯಾನಿಕ್ನ ನೋಡಿ ಅಲ್ಲಿ ಗಾಡಿ ಮರದ ಕೆಳಗಡೆ ಹಾಕಿದ್ದಾರೆ. ಇವ್ರ ಕಾರ್ ಇಲ್ಲೆಲ್ಲ ಬಿಸಿಲು ರೋಡಲ್ಲಿ ಅಂತ ನೆರಳಿಗೆ ಸೈಡಲ್ಲಿ ಹಾಕಿದ್ದಾರೆ. ಕರ್ಕೊಂಬಂದು ಎಲ್ಲ ರೆಡಿ ಮಾಡಿಸ್ಕೊಂಡು ತೊಗೊಂಬಂದ್ವಿ. ತುಂಬ ತೊಂದರೆ ಆಗುತ್ತೆ ಫ್ರೆಂಡ್ಸ್ ಈ ಥರ ಇರೋದ್ರಿಂದ. ಅಲ್ಲಿ ನೀರು ಹೋಗೋದಕ್ಕೂ ಜಾಗ ಇಲ್ಲ, ಆ ಥರ ಆಗಿದೆ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದರೆ ಇದಕ್ಕೆ ಮೂಜಿಂಗ್ರ ಅಂತಾರಲ್ಲ ಕರುಗೆ, ಅದಕ್ಕೆ ಹಾಕ್ತಾಯಿದ್ದೀವಿ. ಅದನ್ನು ಹಿಡಿಯೋಕ್ಕಾಗಲ್ಲ, ಇಲ್ಲಾಂದರೆ ಬರೀ ಕತ್ತಲ್ಲೇ ಇರೋದಲ್ವ ದಾರ. ಅದಕ್ಕೆ ಮೂಜಿಂಗ್ರ ಹಾಕ್ಬಿಟ್ಟು ಅದಕ್ಕೂ ಅದಕ್ಕೂ ದಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಒಂದು ತಿಂಗಳು 1.5 ತಿಂಗಳು ಕರು ಫ್ರೆಂಡ್ಸ್ ಇದು, ಇನ್ನು 2 ತಿಂಗಳು ಆಗಿಲ್ಲ ಇದಕ್ಕೆ. ಆವಾಗಲೇ ಇದನ್ನು ಹಿಡಿಯೋಕ್ಕಾಗಲ್ಲ, ಎಳ್ಕೊಂಡು ಹೊರ್ಟೋಗುತ್ತೆ ಎಲ್ಲಂದ್ರಲ್ಲಿ. ನೋಡಿ ಈ ಥರ ಹಾಕಿದ್ದೀವಿ, ರೆಡ್ ಕಲರು, ವೈಟ್ ಇರೋದಕ್ಕೆ ಚೆನ್ನಾಗಿರುತ್ತೆ ಅಂತ ರೆಡ್ ತಗೊಂಬಂದು ಹಾಕಿದ್ದೀವಿ. ಚೆನ್ನಾಗಿದೆ ಕರು, 1.5 ತಿಂಗಳು ಕರು ಆಗಿದೆ. ನೋಡಿ ಮೂಜಿಂಗ್ರ ಹಾಕಿದ್ದೀವಿ. ನೋಡಿ ಫ್ರೆಂಡ್ಸ್, ಕಡಲೆಕಾಯ್ದು ಹೊಟ್ಟೆ ಎಲ್ಲ ತೊಗೊಂಬಂದು ಕಡಲೆಕಾಯಿ ಎಲ್ಲ ಬಿಡಿಸ್ಕೊಂಡು ಇಲ್ಲಿ ಬಿಸಿಲಿಗೆ ಹಾಕಿದ್ದೀವಿ. ಕುರಿಗಳು ತಿಂತಾ ಇದ್ದಾವೆ. ಅದನ್ನೇ ಕುರಿಗಳಿಗೆ ಇದು ಹಸಿ ಕಡ್ಡಿ ಎಲ್ಲ ಒಣಗಿದ ಮೇಲೆ ಹಾಕಿದ್ರೆ ಚೆನ್ನಾಗಿ ತಿಂತಾವೆ ಬೇಸಿಗೆಯಲ್ಲಿ ಅಂತೇಳಿ ಈ ಥರ ಬಿಸಿಲಿಗೆ ಹಾಕ್ಕೊಂಡಿದ್ದೀವಿ. ಎಲ್ಲ ಒಂದು ಸ್ವಲ್ಪ ಬಿಡಿಸಿಟ್ಟಿದ್ದೀವಿ ಕಡಲೆಕಾಯಿನ. ನೋಡಿ ಎಲ್ಲ ಈ ಥರ ಒಣಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕೆ ಅವಕ್ಕೆ ಬಿಸಿಲುಗಾಲದಲ್ಲಿ ಅಂತೇಳಿ ಈ ಥರ ಹಾಕಿದ್ದೀವಿ. ಅದು ಹಸಿದೆ ತಿಂತಾ ಇದ್ದಾವೆ. ಅಷ್ಟೊಂದು ಬಿಸಿಲೂ ಇಲ್ಲ ಫ್ರೆಂಡ್ಸ್, ಮೋಡ ಥರ ಬಿಸಿಲು ಒಂದು ಸ್ವಲ್ಪ ಈಗಿದೆ. ಯಾವಾಗ ಮಳೆ ಬರುತ್ತೆ ಏನೋ ಅಂತ ಕಾಯ್ಕೊಂಡು ಕೂತಿರಬೇಕು. ಮಳೆ ಬಂದಾಗ ಸಡನ್ನಾಗಿ ಮುಚ್ಚಿಕ್ಬೇಕು ಇದನ್ನು, ಇಲ್ಲ ಅಂದರೆ ಎಲ್ಲ ಬೂಚಿ ಬಂದಂಗಾಗಿ ಗಿಡ ಎಲ್ಲ ಕಪ್ಪಗಾಗ್ಬಿಡುತ್ತೆ, ತಿನ್ನಲ್ಲ ಆವಾಗ, ಯಾವೂ ತಿನ್ನಲ್ಲ. ಚೆನ್ನಾಗಿ ಈ ಥರ ಒಣಗಿದ್ರೆ ನೀಟಾಗಿ ಎಲ್ಲದನ್ನು ತಿಂತವೆ ಅಂತೇಳಿ ಈ ಥರ ಬಿಸಿಲಿಗೆ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನೋಡಿ, ಇನ್ನೂ ಬಿಡಿಸೋದು ಇಷ್ಟಿದೆ. ಕಡಲೆಕಾಯಿ ತಗೊಬಂದು ಇಲ್ಲಿ ಮನೆ ಹತ್ರ ಹಾಕ್ಕೊಂಡಿದ್ದೀವಿ. ಇದೆಲ್ಲ ಬಿಡಿಸ್ಬೇಕು. ಅಲ್ಲಿ ಆಚೆ ಹಾಕಿರೋದು ಕಡಲೆಕಾಯಿ ಚೆನ್ನಾಗಿ ಚೆನ್ನಾಗಿರೋದೆಲ್ಲ ಬಿಡಿಸಿದ್ವಿ, ಸರಿಯಾಗಿ ಆಗಿಲ್ಲ ಬೆಳೆ. ಚೆನ್ನಾಗಿರೋದೆಲ್ಲ ಬಿಡಿಸಿ ಮೇಲೆ ಬಿಸಿಲಿಗೆ ಹಾಕ್ಕೊಂಡು ಕಡ್ಡಿ ಎಲ್ಲ ಅಲ್ಲಿ ಹಾಕಿದ್ದೀವಿ. ಇದು ಸ್ವಲ್ಪ ಬಿಡಿಸೋದಿದೆ ಇನ್ನೂ, ಅದಕ್ಕೆ ತಗೊಬಂದು ಇಲ್ಲಿ ಹಾಕ್ಕೊಂಡಿದ್ದೀವಿ. ಬಿಡಿಸ್ಕೊಂಡು ಆಮೇಲೆ ಇದನ್ನು ಬಿಸಿಲಿಗೆ ಹಾಕಿ ಎತ್ತಿಟ್ಕೊಬೇಕು.
ಹಾಗೆ ಊರೊಳಗಡೆ JCB ಬಂದಿತ್ತು ಫ್ರೆಂಡ್ಸ್, ಅಲ್ಲೆಲ್ಲ ಮೋರಿ ಕೆಲಸ ಮಾಡೋದಕ್ಕೋ ಏನೋ ಅದನ್ನು ಕರೆಸಿ. ಹಾಗೆ ಇಲ್ಲಿ ಮನೆ ಮುಂದೆ ಮಳೆ ಬಂದು ಎಲ್ಲ ಗಜ ಬಿಜ ಆಗೋಗಿತ್ತು, ತುಂಬ ಗಲೀಜಾಗೋಗಿತ್ತು, ಓಡಾಡೋಕ್ಕಾಗ್ತಾಯಿರಲಿಲ್ಲ, ಜಾರ್ತಾ ಇತ್ತು ನೀರೆಲ್ಲ ನಿಂತ್ಕೊಂಡು. ಅದಕ್ಕೆ ಒಂದು ಸ್ವಲ್ಪ ಈ ಥರ ಮಣ್ಣೆಲ್ಲ ತೆಗೆಸ್ಬಿಟ್ಟು ಈ ಸಟ್ ಮಣ್ಣು ಅಂತ ಬರುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿ ಕುತ್ಕೊಳ್ಳೋ ಅಂಥದ್ದು, ಆ ಥರ ಮರಳು ಹಾಕ್ಸೋಣ ಅಂದ್ಬಿಟ್ಟು ಇದು ರೋಡು ಮನೆ ಮುಂದೆಯಿಂದ ಈ ತಿಪ್ಪೆಯಲ್ಲಿ ಇದ್ದಿದ್ದು ಗೊಬ್ಬರ ಎಲ್ಲ ತೆಗೆದು ಈ ಕಡೆ ಸೈಡ್ಗೆ ಹಾಕ್ಸಿ, ಅದು ಹಳ್ಳ ಥರ ಇತ್ತು ತಿಪ್ಪೆ, ಅದನ್ನು ಮುಚ್ಚಾಕೋಣ ಅಂತೇಳಿ ಈ ಮಣ್ಣೆಲ್ಲ ತೆಗೆದು ಆ ತಿಪ್ಪೆ ಮುಚ್ಚಾಕಿ ಇದಕ್ಕೆ ಬೇರೆ ಮಣ್ಣು ಹೊಡ್ಸೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ತುಂಬ ಗಲೀಜಾಗ್ಬಿಡುತ್ತೆ ಫ್ರೆಂಡ್ಸ್, ಮಳೆ ಬಂದು ಓಡಾಡೋದಕ್ಕಾಗಲ್ಲ. ಅದಕ್ಕೆ ಇದಕ್ಕೆ ಸೆಟ್ ಮಣ್ಣು ಅಂತ ಬರುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ ಮಣ್ಣು, ಸ್ಕಿಡ್ ಆಗಲ್ಲ ಗಾಡಿ ಓಡಾಡೋಕ್ಕೆ ಮತ್ತು ನಮಗೆ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡಿಸ್ತಾ ಇದ್ದೀವಿ. Thank you for watching.